ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ ಸರಗೂರು. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಳೆಗಾಲವಿರುವುದರಿಂದ ಸೊಳ್ಳೆಗಳ ಸಂಖ್ಯೆ ಹೆಚ್ಚುತ್ತಿದ್ದು, ಇದರಿಂದ ಮಲೇರಿಯಾ, ಡೆಂಗ್ಯೂ, ಚಿಕನ್ಗುನ್ಯಾ ಆ ರೀತಿಯ ಕಾಯಿಲೆಗಳು ಸಹ ಹೆಚ್ಚಾಗುತ್ತಿದೆ. ಆದ್ದರಿಂದ ಸಾರ್ವಜನಿಕರು ರೋಗಗಳ ನಿಯಂತ್ರಣದಲ್ಲಿ ಮುಖ್ಯವಾದ ಪಾತ್ರ ವಹಿಸಬೇಕು. ಕೇಳುಗರೆ, ಈ ದಿನ ನಾವು medhulu jwara ಎಂದರೇನು, ಈ ರೋಗದ ಲಕ್ಷಣಗಳೇನು, ಇವುಗಳ ನಿಯಂತ್ರಣ ಕ್ರಮಗಳೇನು, ಹಾಗೆ ಮೆದುಳು ಜ್ವರದ ನಿಯಂತ್ರಣ ಎಲ್ಲರ ಜವಾಬ್ದಾರಿ, ಎಲ್ಲರೂ ತಿಳಿಯಲೇಬೇಕಾದ ಮೂಲ ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಇನ್ನಷ್ಟು ವಿಚಾರಗಳನ್ನು ತಿಳಿಯೋಣ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರಗಳು ನಿಮಗೂ ಹಾಗೂ ಎಲ್ಲ ಕೇಳುಗರಿಗೂ ಸಹ ನನ್ನ ವಂದನೆಗಳು.
ಸರ್, medhulu jwara ಅಂದ್ರೇನು ಸರ್?
ಮೊದಲನೇದಾಗಿ medhulu jwara ರೋಗವು ಒಂದು ವೈರಾಣುವಿನಿಂದ ಉಂಟಾಗುವ ಕಾಯಿಲೆಯಾಗಿರ್ತದೆ. ಈ ವೈರಾಣು ಅಂದಾಗ ಅದು ವೈರಸ್ಗಳು ಈ ಸಾಕು ಹಂದಿಗಳು ಹಾಗೂ ಪಕ್ಷಿಗಳ ರಕ್ತನಾಳದಲ್ಲಿ ಉಲ್ಬಣಗೊಳ್ಳುತ್ತದೆ. ಈ ವೈರಸ್ಗಳನ್ನ ಕ್ಯೂಲೆಕ್ಸ್ ಎಂಬ ಸೊಳ್ಳೆಗಳು ತಮ್ಮ ಆಹಾರಕ್ಕಾಗಿ ಈ ಸೋಂಕಿರುವ ಹಂದಿ ಅಥವಾ ಪಕ್ಷಿಗಳನ್ನು ಕಚ್ಚಿದಾಗ ಆ ರಕ್ತನಾಳದಲ್ಲಿರುವ ವೈರಸ್ಗಳು ಕ್ಯೂಲೆಕ್ಸ್ ಸೊಳ್ಳೆಗಳ ದೇಹವನ್ನು ಸೇರ್ತದೆ. ಈ ಸೋಂಕಿತ ಸೊಳ್ಳೆಗಳು ಮನುಷ್ಯನನ್ನು ಕಚ್ಚಿದಾಗ ಈ medhulu jwara ರೋಗ ಉಂಟಾಗುತ್ತದೆ. ಈ ರೋಗವು ಒಂದು ಮಾರಕ ರೋಗವಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದರಲ್ಲಿ ಮೂರನೇ ಒಂದು ಭಾಗ, ನೂರು ಜನ ಅಫೆಕ್ಟ್ ಆದ ಒಂದು ಒಂದು ಮೂರನೇ ಒಂದು ಭಾಗ ಚೇತರಿಸ್ಕೊಳ್ತಾರೆ. ಇನ್ನು ಮೂರನೇ ಒಂದು ಭಾಗ ರೋಗದ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ ಅಥವಾ ಅಡ್ವರ್ಸ್ ಎಫೆಕ್ಟ್ಸ್ ಏನು ಹೇಳ್ತೀವಿ, ನರಗಳ ದೌರ್ಬಲ್ಯತೆ ಇತರೆಯಿಂದ ಅವರು ತೊಂದರೆನ ಅನುಭವಿಸ್ತಾರೆ. ಮತ್ತು ಇನ್ನು ಮೂರನೇ ಒಂದು ಭಾಗ ಸಾವನ್ನಪ್ಪುವ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಮೆದುಳು ರೋಗದ ಬಗ್ಗೆ ನಾವು ಹೆಚ್ಚಿನ ಜಾಗೃತೆ ವಹಿಸಬೇಕಾಗಿ ಅಂತ ಹೇಳ್ತೀನಿ ನಾನು.
ಖಂಡಿತ ಸರ್, ಈ ಮೆದುಳು ಜ್ವರದ ಬಗ್ಗೆ ಸಾರ್ವಜನಿಕರು ಹೆಚ್ಚಿನ ಜಾಗ್ರತೆ ವಹಿಸಬೇಕು ಅನ್ನೋದನ್ನು ಹೇಳಿದ್ರಿ. ಮೆದುಳು ಜ್ವರದ ಲಕ್ಷಣಗಳೇನು ಸರ್ ಆಗಿದ್ರೆ?
ಮೊದಲನೇದಾಗಿ ಇದಕ್ಕೆ ಮೊದಲು ವಿಪರೀತ ಒಂದು ಜ್ವರ ಬರೋ ಸಾಧ್ಯತೆ ಇರ್ತದೆ. ವಿಪರೀತವಾದ ಜ್ವರ ಅಂದರೆ ಕೆಲವು ಸಮಯದಲ್ಲಿ ಇದು ನೂರ ಮೂರು ಡಿಗ್ರಿ ಫ್ಯಾರನ್ಹೈಟ್ ತನಕ ಹೋಗೋ ಸಾಧ್ಯತೆ ಇರ್ತದೆ. ತಲೆನೋವು ಉಂಟಾಗುತ್ತೆ. ಮತ್ತು ಚಿಕ್ಕ ಮಕ್ಕಳಲ್ಲಿ ಏನಾಗುತ್ತೆ ಅಂತಂದರೆ ಈ ತಲೆ ಮೇ ಮೇಲ್ಭಾಗದಲ್ಲಿ ಮೃದುವಾದ ಗುಳ್ಳೆಗಳು ಏಳೋ ಸಾಧ್ಯತೆ ಇರ್ತದೆ. ಕುತ್ತಿಗೆ ಬಿಗಿಯಾಗುತ್ತದೆ. ಮತ್ತು ಬೆಳಕಿಗೆ ಕಣ್ಣನ್ನು ತೆಗಿಲಿಕ್ಕಾಗಲ್ಲ, ಅಂದರೆ ಬೆಳಕನ್ನು ನೋಡೋಕ್ಕೆ ಸಾಧ್ಯತೆ ಇಲ್ಲದೆ ಇರ್ತದೆ. ಹಸಿವಾಗದೇ ಇರುವುದು, ಮತ್ತು ಮೈಯಲ್ಲಿ ನಡುಕ ಬರುವುದು, ಸೆಳೆತ ಬರುವುದು, ಪ್ರಜ್ಞೆ ತಪ್ಪೋ ಸಾಧ್ಯತೆ ಇರ್ತದೆ. ಮತ್ತು ಮಾತನಾಡುವಾಗ ತೊದಲು ನುಡಿಗಳ ತೊದಲು ಭಾಷೆ ಆಗುತ್ತದೆ. ಮತ್ತು ದಿಗ್ಭ್ರಮೆ, ಡಿಸ್ಓರಿಯೆಂಟೇಷನ್ ಅಂತೀವಿ, ಮತ್ತು ವೀಕ್ನೆಸ್, ನಿಶಕ್ತಿ ಸಹ ಉಂಟಾಗುತ್ತದೆ. ಈ ಲಕ್ಷಣಗಳು ಈ ಮೆದುಳು ಜ್ವರದ ಲಕ್ಷಣಗಳಾಗಿರ್ತದೆ. ಇಷ್ಟೇನು.
ಅಂದರೆ ಮೆದುಳು ಜ್ವರ ಬರೋದಕ್ಕೆ ಮುಖ್ಯವಾದ ಕಾರಣಗಳೇನೇನು ಸರ್?
ಮೊದಲೇ ಹೇಳಿದಾಗೆ ಈ ಒಂದು ರೋಗವು ವೈರಾಣುವಿನಿಂದ ಉಂಟಾಗುತ್ತೆ ಅಂತ ಹೇಳಿದೆ. ಈ ವೈರಾಣುಗಳು ಯಾವುದು ಅಂತ ಅಂದರೆ ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ ಅಂತ ಹೇಳ್ತೀವಿ. ಅಂದರೆ ಅದರಲ್ಲಿ ಟೈಪ್ ಒನ್ ಮತ್ತು ಟೈಪ್ ಟೂ ಅಂತ ಇರ್ತದೆ. ಅದೇ ರೀತಿ ವೇರಿಸೆಲ್ಲಾ ಜಾಸ್ಟರ್ ವೈರಸ್ ಅಂತ ಇರ್ತದೆ. ಮತ್ತು ಎಂಟಿರೋ ವೈರಸ್ ಸಹ ಅಂತ ಇರ್ತದೆ. ಕರಳುಗಳಲ್ಲಿ ಇರ್ತಕ್ಕಂಥ ಒಂದು ವೈರಸ್ಗಳಾಗಿರ್ತದೆ. ನಾವು ಈಗ ಕ್ಯೂಲೆಕ್ಸ್ ಇದನ್ನು ಹರಡುತ್ತೆ ಅಂತ ಹೇಳಿದಾಗ ಅದು ಕ್ಯೂಲೆಕ್ಸ್ ಟ್ರೈಟ್ಯಾರಿಯೋರಿಂಕಸ್ ಅಂತ ಹೇಳ್ತೀವಿ. ಈ ಸೊಳ್ಳೆಗಳು ಭತ್ತದ ಗದ್ದೆಗಳಲ್ಲಿ ತನ್ನ ಸಂತಾನೋತ್ಪತ್ತಿಗಾಗಿ ಆ ಸ್ಥಳಗಳನ್ನು ಸೂಕ್ತವಾದ ಸ್ಥಳ ಅಂತ ಗುರುತುಪಡಿಸ್ಕೊಂಡಿದ್ದಾವೆ. ಈ ರೋಗವು ಮನುಷ್ಯನಿಂದ ಮನುಷ್ಯಗೆ ಹರಡೋದಿಲ್ಲ. ಅಂದರೆ ಒಂದು ರೋಗಿಯನ್ನು ನಾವು ಮುಟ್ಟೋದ್ರಿಂದ ಆಗಿರ್ಬೋದು, ಉಪಚರಿಸೋದ್ರಿಂದ ಆಗಿರ್ಬೋದು ರೋಗ ಹರಡೋದಿಲ್ಲ. ಮತ್ತು ಇದು ಈ ರೋಗ ಬರಬೇಕು ಬರಬ ಕಾರಣ ಏನು ಅಂತಂದರೆ ಈ ಪ್ರಯಾಣಿಕರು ಎಲ್ಲಿ ಈ medhulu jwara ಎಂಡೆಮಿಕ್ ಅಂತ ಹೇಳ್ತೀವಿ, risk areas, high risk areas ಅಂತ ಹೇಳ್ತೀವಿ. ಕೆಲವು ಭಾಗಗಳಲ್ಲಿ ಮಾತ್ರ ರೋಗ ಇಳುತ್ತದೆ. ಆ ಪ್ರಯಾಣಿಕರು ಅಥವಾ ಈ ತಮ್ಮ ಇತರೆ ಕೆಲಸ ಕಾರ್ಯಗಳಿಗೆ ಅಲ್ಲಿ ಹೋದಾಗ ಒಂದು ಹದಿನೈದು ದಿನದಿಂದ ಒಂದು ತಿಂಗಳು ವಾಸ ಇದ್ದಾಗ ಈ ರೋಗ ಬರೋ ಸಾಧ್ಯತೆ ಇರ್ತದೆ. ಮತ್ತು ಪ್ರಯೋಗಾಲಯದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅಲ್ಲಿ ಜೇಯಿಗೆ ಅಂದರೆ ಈ ವೈರಾಣುವಿಗೆ ಯಾರು ಎಕ್ಸ್ಪೋಸ್ ಆಗ್ತಾರೆ ಕೆಲಸ ಮಾಡ್ತಿರುವಾಗ ಅನ ಅಜಾಗರೂಕತೆಯಿಂದ ಅದು ಏನೋ ಒಂದು ಮುಟ್ಟಿದಾಗ ಅಥವಾ ಏನೋ ಆದಾಗ ಅವ್ರಿಗೆ ಬರೋ ಸಾಧ್ಯತೆ ಇರುತ್ತೆ. ಅದೇ ರೀತಿ ಯಾರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದೆ ಅವರಲ್ಲಿ ಈ ರೋಗ ಹರಡ್ತದೆ. ಅಂದರೆ ರೋಗ ನಿರೋಧಕ ಶಕ್ತಿ ಅಂದರೆ ಚಿಕ್ಕ ಮಕ್ಕಳಲ್ಲಿ, ಅರವತ್ತು ವರ್ಷ ಮೇಲ್ಪಟ್ಟವರಲ್ಲಿ, ಹಾಗೂ ಯಾರಿಗೆ ಹೆಚ್ಚು ಇತರೆ ಕಾಯಿಲೆಗಳಾದ ಹೆಚ್ ಐ ವಿ ಇರ್ಬೋದು, ಏಡ್ಸ್ ಕಾಯಿಲೆ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಮತ್ತು ಯಾರು ಕ್ಯಾನ್ಸರ್ಗೆ ಅಥವಾ ಇತರೆ ಕಾಯಿಲೆಗಳಿಗೆ ಸ್ಟಿರಾಯ್ಡ್ ಮತ್ತು ಕೀಮೊಥೆರಪಿ ಟ್ರೀಟ್ಮೆಂಟ್ ತಗೊಳ್ತಾರೆ ಅವರಲ್ಲಿ ಈ ರೋಗಗಳು ಕಾಣಿಸ್ಕೊಳ್ಳೋ ಸಾಧ್ಯತೆ ಇರ್ತದೆ.
ಅಂದರೆ ಮಾತಾಡ್ತಾ ಹೇಳಿದ್ರಿ ಸರ್, ಮೆದುಳು ಜ್ವರದ ಲಕ್ಷಣಗಳನ್ನ ಹೇಳ್ತಾ ಹೇಳಿದ್ರಿ. ಜ್ವರ ಬರುತ್ತೆ, ನೂರ ಮೂರಕ್ಕಿಂತ ಹೆಚ್ಚು ಜ್ವರಗಳಿಗೆ ಕಂಡು ಬರುತ್ತೆ ಅಂತಂತ. ಆದರೆ ಇದು ಮೆದುಳು ಜ್ವರನ ಅಂತ ಹೇಗೆ ಕಂಡುಹಿಡಿಯೋದು? ಅಂದರೆ ಸಾಮಾನ್ಯ ಜ್ವರಕ್ಕೂ ಮೆದುಳು ಜ್ವರಕ್ಕೂ ಏನು ವ್ಯತ್ಯಾಸ ಇದೆ? ಇದನ್ನು ಕಂಡುಹಿಡಿಯೋ ವಿಧಾನ ಹೇಗೆ ಸರ್?
ಅದು ಅದಕ್ಕೆ ನಾ ಹೇಳ್ದ ಕೆಲವು ಲಕ್ಷಣ, ರೋಗ ಲಕ್ಷಣಗಳು ಹೇಳಿದೆ. ಅದ್ರ ಜೊತೆಗೆ ನಾವು ಪ್ರಮುಖವಾಗಿ ಒಂದು ಕನ್ಫರ್ಮೇಷನ್ ಅಂತ ಟೆಸ್ಟ್ಸ್ ಅಂತ ಹೇಳ್ತೀವಿ. ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಅದೇ ರೀತಿ ಒಂದು ಸಿ ಎಸ್ ಎಫ್ ಅಂದರೆ ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್, ಈ ಬ ಸ್ಪೈನಲ್ ಕಾರ್ಡ್ನಲ್ಲಿ ಸುತ್ತ ಇರ್ತಕ್ಕಂಥ ಒಂದು ಫ್ಲೂಯಿಡ್ ಇರ್ತದೆ, ಅದನ್ನು ನಾವು ಡ್ರಾ ಮಾಡಿಕೊಂಡು ಸ್ಪೈನಲ್ ಟ್ಯಾಪ್ ಮಾಡಿಕೊಂಡು ಲಂಬಾರ್ ಪಂಕ್ಚರ್ ಅಂತ ಹೇಳ್ತೀವಿ. ಅಲ್ಲಿಂದ ನಾವು ಶೇಖರಣೆ ಮಾಡ್ಕೊಂಡು ಪರೀಕ್ಷಿಸಿದಾಗ ಗೊತ್ತಾಗುತ್ತೆ. ಮತ್ತು ಸ್ಕ್ಯಾನಿಂಗ್ ಸಹ, M R I scan, magnetic resonance ಇಮೋರಿ imaging ಅಂತ ಹೇಳ್ತೀವಿ, ಕಂಪ್ಯೂಟರೈಸ್ಡ್ ಟೋಮೋಗ್ರಫಿ ಅಂತ ಹೇಳ್ತೀವಿ, E E G electro encephalogram ಅಂತ ನೋಡಿದಾಗ ಆ ಇದರಲ್ಲಿ ನಾವು ಏನು ಕಂಡು ಬರ್ತದೆ ಅಂತಂದರೆ ಒಂದು ಆ ಬ್ರೈನ್ಗೆ ಇನ್ಫೆಕ್ಷನ್ ಆಗಿರ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತದೆ. ಈ ಬ್ಲಡ್ ಅಂತ ಹೇಳಿದ್ರೆ ಸೀರಾಲಜಿಕಲ್ ಟೆಸ್ಟ್ ಅಂತ ಹೇಳ್ತೀವಿ. ಅದೇ ರೀತಿ ಅದರಲ್ಲಿ ಏನಾಗುತ್ತೆ ಅಂತ ಅಂದರೆ ಎನ್ಸೈಮ್ ಲಿಂಕ್ಡ್ ಇಮ್ಯುನೋಸಾರ್ಬೆಂಟ್ ಅಸ್ಸೆ ಅಂತ ಒಂದು ಟೆಸ್ಟ್ ಮಾಡ್ತೀವಿ ಬ್ಲಡ್ನಲ್ಲಿ, ರಕ್ತದಲ್ಲಿ. ಅಲ್ಲಿ ಪ ಪರೀಕ್ಷಿಸಿದಾಗ ಆ ವೈರಸ್ಗೆ ಸ್ಪೆಸಿಫಿಕ್ ಆ್ಯಂಟಿಜನ್ಸ್ ಅಂತ ಇರ್ತದೆ, I G M antibodies ಏನಂತ ಆ್ಯಂಟಿಬಾಡೀಸು ಹೆಚ್ಚಿಗೆ ಕಂಡು ಬರ್ತದೆ. ಅದೇ ರೀತಿ ನಾವು ಸಿ ಎಸ್ ಎಫ್ ಅಂದರೆ ಸೆರೆಬ್ರೋಸ್ಪೈನಲ್ ಫ್ಲೂಯಿಡನ್ನು ನಾವು ಕಂಡ್ಕೊಂಡು ಪರೀಕ್ಷಿಸಿದಾಗ ಅದರಲ್ಲಿ ಪ್ರೋಟೀನ್ಸ್ ಲೆವೆಲ್ ಜಾಸ್ತಿ ಅಧಿಕವಾಗಿ ಕಂಡು ಬರ್ತದೆ. ಅಂದರೆ ಅರವತ್ತರಿಂದ ಎಂಬತ್ತು ಮಿಲಿಗ್ರಾಮ್ಸಿಂದ ಜಾಸ್ತಿ ಬರ್ತದೆ. ಮತ್ತು ಬಿಳಿ ರಕ್ತ ಕಣಗಳು ಸಹ ಜಾಸ್ತಿ ಇರ್ತದೆ. ಆದರೆ ಇದರಲ್ಲಿ ಶುಗರ್ ಮಾತ್ರ ನಾರ್ಮಲ್ ಲೆವೆಲಲ್ಲಿರ್ತದೆ. ಈ ಇಷ್ಟು ಪರೀಕ್ಷೆಗಳಿಂದ ರಕ್ತ ಪರೀಕ್ಷೆ, ಸಿ ಎಸ್ ಎಫ್ ಪರೀಕ್ಷೆ ಮತ್ತು ರೇಡಿಯೋ ಎಕ್ಸ್ರೇ ಸ್ಕ್ಯಾನಿಂಗಿಂದ ಮತ್ತು ಯೂರಿನ್ ಪರೀಕ್ಷೆಯಿಂದ ನಾವು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ.
ಸೊ medhulu jwara ಅಂತ ಗೊತ್ತಾದ ಮೇಲೆ ಅದಕ್ಕೆ ಏನು ಚಿಕಿತ್ಸೆ ಇರುತ್ತೆ ಸರ್ ಮತ್ತು ಮುಂಜಾಗ್ರತೆ ಕ್ರಮಗಳನ್ನ ತಿಳಿಸ್ಕೊಡಿ ಸರ್.
ಇದೊಂದು ವೈರಸ್ ಕಾಯಿಲೆ ಆಗಿರೋದ್ರಿಂದ ಯಾವುದೇ ವೈರಸ್ ಕಾಯಿಲೆಗಳಿಗೊಂದು ನಿರ್ದಿಷ್ಟವಾದ ಅಂದರೆ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇರೋದಿಲ್ಲ, ನಿರ್ದಿಷ್ಟವಾದ ಚಿಕಿತ್ಸೆ ಇರೋದಿಲ್ಲ. ಪ್ರಮುಖವಾಗಿ ನಾವು ಸಪೋರ್ಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ರೋಗ ಲಕ್ಷಣಗಳು, ತಲೆನೋವು ಇರ್ಬೋದು, ಜ್ವರ ಬಂದಿದ್ದು ಅದಕ್ಕೆ ಆ್ಯಂಟಿಪೈರೆಟಿಕ್ಸ್ ಇರ್ಬೋದು ನೋವಿಗೆ, ಮತ್ತು ಹಸಿವಿಲ್ಲದೆ ಇರೋದಕ್ಕೆ ಒಂದು ಹಸುವಾಗುವಂಥ ಮಾತ್ರೆಗಳು, ಈ ರೀತಿ ಕೊಡ್ತಾ ಬರ್ತೀವಿ. ಆದರೆ ತುಂಬ ಜಾಸ್ತಿ ಇರ್ತಕ್ಕಂಥ ಒಂದು ಯಾವಾಗ ಡಯಾಗ್ನೋಸಿಸ್ ಆಗುತ್ತೆ ಅಂಥ ವ್ಯಕ್ತಿಗಳಲ್ಲಿ ನಾವು ಸ್ಟಿರಾಯ್ಡ್ಸ್ ಕೊಡ್ತೀವಿ. ತುಂಬ ಹೈ ಡೋಸ್ ವೆಯ್ನ್ಸ್ ಮೂಲಕ ನಾವು ಇಂಟ್ರಾವಿನಸ್ ಸ್ಟಿರಾಯ್ಡ್ಸ್ ಕೊಡ್ತೀವಿ. ತುಂಬ ತೊಂದರೆ ಇರ್ತಕ್ಕಂಥ ಅಥವಾ ಕೆಲವು ಸಮಯದಲ್ಲಿ ನಾವು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಬೇಕಾಗತ್ತೆ ಮತ್ತು ಪ್ಲಾಸ್ಮಾ ಟ್ರಾನ್ಸ್ಫ್ಯೂಷನ್ ಮಾಡಬೇಕಾಗತ್ತೆ. ಇದು ವೈರಸ್ ಕಾಯಿಲೆ ಇರೋದ್ರಿಂದ ಕನ್ಫರ್ಮೇಟರಿ ಟೆಸ್ಟ್ ಆದಮೇಲೆ ಏಸೈಕ್ಲೋವಿರ್ ಅಂತ ಒಂದು ಬರ್ತದೆ, ಆ್ಯಂಟಿ ವೈರಲ್ಸ್ ಅಂತ ಹೇಳ್ತೀವಿ, ಗ್ಯಾನ್ಸೈಕ್ಲೋವಿರ್ ಅಂತ ಬರ್ತದೆ, ಇದನ್ನೆಲ್ಲ ಕೊಡ್ಬೋದಾಗುತ್ತೆ. ಇದು ಚಿಕಿತ್ಸಾ ಕ್ರಮ ಇದಾಗಿರುತ್ತೆ ಇಷ್ಟು.
ಅಂದರೆ ಈಗ medhulu jwara ಅಂತ ಬಂದ ಮೇಲೆ ಸಾಕಷ್ಟು ಚಿಕಿತ್ಸೆಗಳನ್ನ ಕೊಟ್ಟ ನಂತರ ಅದೇನಾದರೂ ಸೈಡ್ ಎಫೆಕ್ಟ್ ಆಗ್ಬೋದಾ? ಅಂದರೆ ಜ್ವರ ಬಂದು ಹೋದ ನಂತರ ಅಥವಾ ಜ್ವರ
ಇಲ್ಲ ಇಲ್ಲ ಆ ಟೈಮಲ್ಲಿ ನಾವು ಏನು ಚಿಕಿತ್ಸೆ ಕೊಟ್ಟಿರ್ತೀವಿ, ಆ್ಯಂಟಿವೈರಲ್ಸ್ ಆಗಿರೋದ್ರಿಂದ ಯಾವುದೇ ಒಂದು ಚ ಸೈಡ್ ಎಫೆಕ್ಟ್ಸ್ ಏನು ಇರೋದಿಲ್ಲ ಇದರಲ್ಲಿ. ಯಾಕೆ ಅಂತ ಅಂತಂದರೆ ನಾವು ಜೆ ಇ ವ್ಯಾಕ್ಸಿನ್ ಕೊಡ್ತೀವಿ, ಅದು ಕೊಟ್ಟಾಗ ಸಪೋಸ್ ಕೊಟ್ಟರೆ ಅದು ಜೆ ಇ ವ್ಯಾಕ್ಸಿನ್ ಅಂತ ಹೇಳ್ತೀವಿ, ಅದಕ್ಕೆ ಅಂತ ಹೇಳ್ತೀನಿ, ಅದು ತಡೆಗಟ್ಟೋಕ್ಕೆ ಒಂದು ಇದಾಗುತ್ತೆ. ಆ ಚುಚ್ಚಿದ ಜಾಗದಲ್ಲಿ ಸ್ವಲ್ಪ ಪೇಯ್ನು, ಅಲರ್ಜಿ ಆಗ್ಬೋದು, ಸ್ವಲ್ಪ ಊತ ಬರ್ಬೋದು, ಅದೆಲ್ಲ ಸಾಧಾರಣ ಕೆಲವು ದಿನಗಳು, ಒಂದು ದಿನ ಎರಡು ದಿನ ಮೂರು ದಿನದ ಮಟ್ಟಿಗೆ ಇರ್ತದೆ, ತಾನಾಗೆ ಹೊರಟೋಗುತ್ತೆ, ಅದೇನು ತೊಂದರೆ ಇರೋದಿಲ್ಲ.
ಅಂದರೆ ಮೆದುಳು ಜ್ವರದಿಂದ ಇನ್ನಿತರ ತೊಂದರೆಗಳೇನಾದರೂ ಆಗ್ಬೋದಾ ಸರ್?
ನಾವು ಅದನ್ನು ಇನ್ನಿತರ ಕಾಯಿಲೆ ತೊಂದರೆಗಳು ಅಂತ ಅಂದರೆ ಅದು ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ. ಅದರಿಂದ ಏನಾಗುತ್ತೆ ಅಂತಂದರೆ ಕೈ ಕಾಲು ಸ್ವಾಧೀನ ಕಳೆದುಕೊಳ್ಳೋ ಸಾಧ್ಯತೆ ಇರ್ತದೆ, ಪ್ಯಾರಾಲಿಸಿಸ್ ಆಗ್ಬೋದು. ಕೈ ಕಾಲು ಒಂದು ಬಲಗಡೆ ಅಥವಾ ಯಾವುದೋ ರೈಟ್ ಹ್ಯಾಂಡ್ ಪರ್ಸನ್ಸ್
ಮೆದುಳು ಜ್ವರ ಹೆಚ್ಚಿನ ಮಟ್ಟದಲ್ಲಿ
ಹೆಚ್ಚಿನ ಮಟ್ಟದಲ್ಲಿ ಸರಿಯಾಗಿ ಸೂಕ್ತ ಚಿಕಿತ್ಸೆ ಪಡ್ಕೊಳ್ದೇ ಇದ್ದರೆ, ಸರಿಯಾದ ಸಮಯದಲ್ಲಿ ಪಡ್ಕೊಳ್ದೇ ಇದ್ದರೆ, ನಾನು ಆಗಲೇ ಹೇಳ್ದಾಗ ಸ್ವಲ್ಪ ಈ ರೋಗ ನಿರೋಧಕ ಶಕ್ತಿ ಇರೋದು ಕಡಿಮೆ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಈ ಕಾಂಪ್ಲಿಕೇಶನ್ಸ್ ಆಗೋ ಸಾಧ್ಯತೆಗಳಿರ್ತದೆ. ಮತ್ತು ಸೀಸರ್ಸ್ ಏನು ಅಂತಂದರೆ ಕೈ ಸೆಳವು, ಮೈ ಸೆಳೆತ ಬರೋ ಸಾಧ್ಯತೆ ಇರ್ತದೆ, ಮಾತನಾಡೋಕ್ಕೆ ಶಕ್ತಿ ಕಳ್ಕೊಳ್ಳೋ ಸಾಧ್ಯತೆ ಇರ್ತದೆ, ಮತ್ತು ಜ್ಞಾಪಕ ಶಕ್ತಿ ಕಳೆದುಕೊಳ್ಳೋ ಸಾಧ್ಯತೆ ಇರ್ತದೆ, ಮತ್ತು ಕುರುಡುತನ ಬರುವ ಸಾಧ್ಯತೆಯೂ ಸಹ ಇರ್ತದೆ. ಎಲ್ಲ ಯಾತೆ ಏನು ಅಂತಂದರೆ ಇವೆಲ್ಲ ನರಗಳಿಗೆ ಬ್ರೈನ್ಗೆ ಆಗಿರೋದ್ರಿಂದ, ನರಗಳು ಇದಕ್ಕೆ ಸಂಬಂಧಪಟ್ಟಿರೋದ್ರಿಂದ ಈ ಬ ಕುರುಡುತನ, ಜ್ಞಾಪಕ ಶಕ್ತಿ ಮತ್ತು ಮಾತಾಡಲಿಕ್ಕೆ ಇದೆಲ್ಲ ತೊಂದರೆ ಆಗೋ ಸಾಧ್ಯತೆ ಇರ್ತದೆ. ಮತ್ತು ಇದರಿಂದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸಹ ಆಗೋ ಸಾಧ್ಯತೆ ಇರ್ತದೆ. ಅಂದರೆ ಇದು ಸೆಕೆಂಡ್ರಿ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ಲಂಗ್ಸಲ್ಲಿ ಅಂದರೆ ಶ್ವಾಸಕೋಶದಲ್ಲಿ ನಿಮೋನಿಯಾ ಆಗೋ ಸಾಧ್ಯತೆ ಇರ್ತದೆ, ಮತ್ತು ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರ್ತದೆ. ಇಷ್ಟೊಂದು ಕಾಂಪ್ಲಿಕೇಶನ್ ಆಗೋ ಸಾಧ್ಯತೆ ಇರ್ತದೆ.
ಅಂದರೆ ಸಾಕಷ್ಟು ತೊಂದರೆಗಳು ಈ ಒಂದು ಜ್ವರದಿಂದ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಬರುತ್ತೆ ಅಂತ ಹೇಳಿದ್ರಿ. ಹಾಗಿದ್ರೆ ಈ ಮೆದುಳು ಜ್ವರಕ್ಕೆ ಚಿಕಿತ್ಸೆ ಎಲ್ಲಿ ಲಭ್ಯ ಇರುತ್ತೆ ಸರ್?
ಇದಕ್ಕೆ ಸಂಪೂರ್ಣವಾದ ಚಿಕಿತ್ಸೆ ಮತ್ತು ನಿರ್ದಿಷ್ಟವಾದ ಚಿಕಿತ್ಸೆ ಅಂತ ಅಂದರೆ ನಾವು ವ್ಯಾಕ್ಸಿನೇಷನ್ ಅಂತ ಹೇಳ್ತೀವಿ, ಲಸಿಕೆ. ಅದಕ್ಕೆ ಸಂಬಂಧಪಟ್ಟ ಜೆ ಇ ವ್ಯಾಕ್ಸಿನ್ ಅಂತ, ಜಾಪನೀಸ್ ಎನ್ಕೆಫಲೈಟಿಸ್ ವ್ಯಾಕ್ಸಿನೇಷನ್ ಮಾತ್ರ ನಾವು ತೊಂಬತ್ತು ಪರ್ಸೆಂಟ್ಗಿಂತ ಮೇಲೆ ಅಧಿಕವಾಗಿ ಒಂದು ಚಿಕಿತ್ಸೆ ಫಲಕಾರಿಯಾಗಿ ಆಗೋ ಸಾಧ್ಯತೆ ಇರ್ತದೆ. ಇದು ಎಲ್ಲ ಊರುಗಳಲ್ಲಿ ಅಥವಾ ಎಲ್ಲ ಸ್ಥಳಗಳಲ್ಲೂ ನಾವು ನೀಡೋದಿಲ್ಲ. ಇದು ಪ್ರಮುಖವಾಗಿ ಎಲ್ಲಿ ಈ ಕಾಯಿಲೆಗಳು ಎಂಡೆಮಿಕ್ ಅಂತ ಹೇಳ್ತೀವಿ. ಭಾರತದಲ್ಲಿ ಅಸ್ಸಾಂ, ಉತ್ತರ ಪ್ರದೇಶ್, ವೆಸ್ಟ್ ಬೆಂಗಾಲ್ ಅಂತ ರಾಜ್ಯಗಳಲ್ಲಿ ಕೆಲವು ಆಯ್ದ ಜಿಲ್ಲೆಗಳಲ್ಲಿ ಮಾತ್ರ ಕೊಡ್ತೀವಿ. ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ, ರಾಯಚೂರು, ಬಳ್ಳಾರಿ ಈ ಥರ ಆಯ್ದ ಜಿಲ್ಲೆಗಳ ಮಾತ್ರ ನಾವು ನೀಡ್ತಾ ಇದ್ದೀವಿ. ನಾವು ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮದಡಿಯಲ್ಲಿ ಕಾರ್ಯಕ್ರಮದಲ್ಲಿ ಎರಡು ಡೋಸ್ಗಳನ್ನ ಜೆ ಇ ವ್ಯಾಕ್ಸಿನ್ನ ನೀಡ್ತಾ ಇದ್ದೀವಿ. ಮಗುವಿಗೆ ಒಂಬತ್ತು ತಿಂಗಳಾಗಿದ್ದಾಗ ಒಂದು ಡೋಸ್ ಕೊಡ್ತೀವಿ, ನಂತರ ಹದಿನಾರು ತಿಂಗಳಿಂದ ಇಪ್ಪತ್ನಾಲ್ಕು ತಿಂಗಳ ಒಳಗಡೆ ಎರಡನೇ ಡೋಸ್ ಕೊಡ್ತೀವಿ. ಆ ನಾನು ಎಂಡಮಿಕ್ ಹೈ ರಿಸ್ಕ್ ಏರಿಯಾ ಎಲ್ಲಿರ್ತದೆ ಅದು ಆ ಬೂಸ್ಟರ್ ಡೋಸ್ ಅಂತ ಅಲ್ಲಿ ಕೊಡಬೇಕಾಗುತ್ತೆ. ಅದನ್ನು ನಾವು ಒಂದು ವರ್ಷ ಈ ಎರಡು ಡೋಸ್ ವ್ಯಾಕ್ಸಿನ್ ಆದ ಒಂದು ವರ್ಷದ ನಂತರ ಕೊಡಬೇಕಾಗಿ ಬರ್ತದೆ.
ಅಂದರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ medhulu jwara ಕಂಡು ಬಂದಿಲ್ಲ ಸರ್ ಯಾವುದೇ ಥರ?
ಅಂದರೆ ನಾನು ಹೇಳಿದ್ನಲ್ಲ, ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ, ರಾಯಚೂರು, ಬಳ್ಳಾರಿ ಕೆಲವು ಇಲ್ಲ ಇಲ್ಲ, ಇಲ್ಲೆಲ್ಲೂ ನಾವು ಲಸಿಕೆ ಇಲ್ಲ, ಇಲ್ಲೆಲ್ಲೂ ಕೊಡ್ತಾ ಇಲ್ಲ.
ಅಲ್ಲಿ ನಮ್ಮ ಮೈಸೂರು ಡಿಸ್ಟಿಕಲ್ಲಿ ಯಾವುದೇ ಥರ ಕೇಸ್ಗಳು ಅಂದರೆ ಈ medhulu jwara ಬರದಿರೋ ಥರ ಹೇಗೆ ನಿಯಂತ್ರಣ ಮಾಡ್ಬೋದು ಸರ್?
ನಾವು ಇದು ನಿಯಂತ್ರಣ ಅಂತ ಅಂತಂದರೆ ನಾವು ಇದು ಈ ವೈರಾಣುವಿಂದ ಬರ್ತಕ್ಕಂಥ ಕ್ಯೂಲೆಕ್ಸ್ ಸೊಳ್ಳೆಗಳು ಅಂತ ಹೇಳಿದ್ದೀವಿ ಪ್ರಮುಖವಾಗಿ. ಈ ಕ್ಯೂಲೆಕ್ಸ್ ಸೊಳ್ಳೆಗಳು ನಾವು ತ ತಡೆಗಟ್ಟಬೇಕು ಅಂತ ಅಂತಂದರೆ ಅದು ಉತ್ಪತ್ತಿ, ಅದ್ರ ಉತ್ಪತ್ತಿನೇ ನಾವು ನಾವು ಆಗದಾಗೆ ಅದರ ತಾಣಗಳನ್ನ ಸಹ ನಾವು ನಿರ್ಮೂಲನೆ ಮಾಡಬೇಕಾಗುತ್ತೆ. ತಾಣ ಅಂತ ಅಂದ ತಕ್ಷಣ ಏನಾಗುತ್ತೆ, ಇದು ನಾನು ಆಗಲೇ ಹೇಳ್ದಾಗೆ ಭತ್ತದ ಗದ್ದೆಗಳಲ್ಲಿ ಇದು ಹೆಚ್ಚಿನ ವಾಸ ಮಾಡೋ ಸಾಧ್ಯತೆ ಇರ್ತದೆ. ಅದೇನಂತಂದರೆ ನಾವು ಅದು ಆ ಗದ್ದೆಗಳಿಗೆ ಬೇವು ಮಿಶ್ರಿತ ರಸಗೊಬ್ಬರವನ್ನು ಬಳಕೆ ಮಾಡೋದ್ರಿಂದ ಗದ್ದೆ ಪ್ರದೇಶಗಳಲ್ಲಿ ಮಧ್ಯಂತರ ನೀರಾವರಿ ಅಂತ ಹೇಳ್ತೀವಿ, ಇಂಟರ್ಮಿಟೆಂಟ್ ಇರಿಗೇಷನ್ ಅಂತಂದರೆ ನೀರನ್ನ ಗದ್ದೆಗಳಿಗೆ ಬಿಟ್ಟು ಸ್ವಲ್ಪ ದಿನ ಅದನ್ನು ನೀರಿನ ಅಂಶ ಕಮ್ಮಿ ಆಗೋ ತನಕ ಮಾಡಿ, ಅದಕ್ಕೆ ಕಮ್ಮಿ ಮಾಡಿದಾಗ ಏನಾಗುತ್ತೆ, ನೀರು ಒಣಗಿದಾಗ ಮತ್ತೆ ನೀರನ್ನ ಭತ್ತ ರಕ್ಷಣೆಗೆ ಮಾಡಬೇಕಾಗುತ್ತೆ. ಆದರೆ ಸೊಳ್ಳೆಗಳು ಸತ್ತೋಗುತ್ತೆ. ಸೊಳ್ಳೆಗಳಿಂದ ನಾವು ಕಚ್ಚೋದನ್ನು ಸಹ ನಾವು ತಡೆಗಟ್ಟಬೇಕಾಗತ್ತೆ. ಅಂದರೆ ನಾವು ಮಲಗಬೇಕಾದ್ರೆ ಔಷಧಿ ಒಂದು ಲೇಪನೆ ಮಾಡಿರ್ತಕ್ಕಂಥ ಸೊಳ್ಳೆ ಪರದದ ಬಳಕೆ, ಮತ್ತು ಮುಸ್ಸಂಜೆ ವೇಳೆಯಲ್ಲಿ ಮೈ ತುಂಬ ಬಟ್ಟೆಗಳನ್ನು ಧರಿಸ್ಕೊಳ್ಬೇಕು, ಚಿಕ್ಕ ಮಕ್ಕಳಾಗಿರಲಿ ದೊಡ್ಡವರಾಗಿರಲಿ ಯಾರೇ ಯಾರಾದರೂ ಅಷ್ಟೇ. ಮತ್ತು ಮಲಗೋ ಟೈಮಲ್ಲಿ ಸೊಳ್ಳೆ ನಿರೋಧಕ ಬತ್ತಿಗಳನ್ನ ಉಪಯೋಗಿಸ್ಬೇಕಾಗತ್ತೆ. ಮತ್ತು ಹಂದಿಗಳು, ನಾವು ಹೇಳಿದೆ ಹಂದಿಗಳು ಸಾಕ್ತೀವಿ ಅಂತ ಹೇಳಿದ್ವಿ. ಈ ಹಂದಿಗಳು ಆ್ಯಂಪ್ಲಿಫೈಯರ್ ಹಾಸ್ಟ್ ಅಂತ ಅದನ್ನು ಅಂತ ಏನಂದ್ರೆ ಅದೊಂದು ಆ ರೋಗನ ತನ್ನ ದೇಹದಲ್ಲಿ ಇಟ್ಕೊಂಡಿದ್ದು ಈ ಸೊಳ್ಳೆಗಳಿಂದ ಹರಡ್ತಾ ಇರೋದ್ರಿಂದ ಆ ಸಾಕು ಹಂದಿಗಳನ್ನ ಈ ವಾಸ ಜನರು ವಾಸಿಸುವ ಸ್ಥಳದಿಂದ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಅವುಗಳನ್ನ ಸಾಕಬೇಕಾಗತ್ತೆ.
ಸೊ medhulu jwara ನಿಯಂತ್ರಣ ಹೇಗೆ ಅನ್ನೋದ್ರ ಕುರಿತು ಮಾಹಿತಿಯನ್ನು ನೀಡಿದ್ರಿ ಸರ್. ಈಗ ಸೊಳ್ಳೆ ನಿಯಂತ್ರಣ ಅಥವಾ ಮನೆಯ ಸುತ್ತಲಿನ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಅಂತಂದರೆ ಸಮುದಾಯದ ಪಾತ್ರ ಏನಿರಬೇಕು ಸರ್?
ಪರಿಸರ ಪರಿಸರ ಸ್ವಚ್ಛತೆಯಾಗಿ ಇಟ್ಕೊಳ್ತದೆ. ವೈಯಕ್ತಿಕ ಸ್ವಚ್ಛತೆ, ಪರಿಸರದ ಸ್ವಚ್ಛತೆ. ನಮ್ಮ ಮನೆಯ ಸುತ್ತಮುತ್ತ ಗಿಡಗಂಟೆಗಳೇನಾದ್ರು ಬೆಳೆದಿದ್ದರೆ ಅದನ್ನು ಸ್ವಚ್ಛ ಮಾಡ್ಕೊಳ್ಬೇಕಾಗತ್ತೆ. ಏನಾದ್ರೂ ಮೋರಿ ನಮ್ಮ ಮನೆ ಮುಂದೆ ಅಥವಾ ಸೈಡ್ ಹಿಂದೆ ಇರತಕ್ಕಂಥ ಮೋರಿಗಳು ಏನಾದರೂ ನೀರು ಸಹ ಹರ್ಕೊಂಡು ಹೋಗೋ ಅಂತ ಮಾಡ್ಕೋಬೇಕು. ಅಲ್ಲಿ ನಿಂತ ನೀರು ಏನಾಗೋಗುತ್ತೆ, ಅಲ್ಲೂ ಸಹ ಈ ಸೊಳ್ಳೆಗಳು ಇಲ್ಲಿ ಕಂಡು ಬರೋದಿಲ್ಲ, ಡೆಂಗೂ ಜ್ವರಗಳು ಸಾಧ್ಯತೆ ಇರ್ತದೆ. ಹಾಗಾಗಿ ನಾವು ಪರಿಸರ ಸ್ವಚ್ಛತೆ, ಅಲ್ಲಿ ಯಾವುದೇ ಒಂದು ನೀರು ನಿಂತ್ಕೊಳ್ಳೋಕೆ ಒಂದು ಅವಕಾಶನೇ ಕೊಡಬಾರ್ದು. ಒಂದು ಟೈರ್ ಇರ್ಬೋದು, ತೆಂಗಿನ ಚಿಪ್ಪುಗಳಿರ್ಬೋದು, ಬಳಕೆ ಮಾಡಿರ್ತಕ್ಕ ಹೂಕುಂಡಗಳಿರ್ಬೋದು, ಒರಳು ಕಲ್ಲುಗಳಿರ್ಬೋದು, ಈ ಥರದ ಎಲ್ಲಿ ನೀರು ಶೇಖರಣೆ ಆಗುತ್ತೆ ಅಂಥದನ್ನೆಲ್ಲ ನಾವು ಒಂದು ನೀರು ನಿಲ್ದಾಗ ಒಂದು ವ್ಯವಸ್ಥೆ ಮಾಡ್ಕೋಬೇಕು.
ಸೊ ಇದರಿಂದ ಸೊಳ್ಳೆಗಳು ಹೆಚ್ಚೋದು ಕಡಿಮೆ ಖಂಡಿತ ಸರ್.
ಕಡಿಮೆ ಆಗುತ್ತೆ.
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆ ಸರ್.
ಇದೊಂದು ಸೊಳ್ಳೆಗಳಿಂದ ಹರಳೋ ರೋಗ ಆಗಿರೋದ್ರಿಂದ ನಾನು ಆಗಲೇ ಹೇಳಿದಾಗೆ ನಾವು ಏನು ಹಂದಿಗಳನ್ನ ಸಾಕೊಳ್ತೀವಿ, ಇದನ್ನು ನಾವು ಜನಗಳನ್ನು ವಾಸಸ್ಥಳದಿಂದ ದೂರದಲ್ಲಿ ಇವುಗಳನ್ನ ಸಾಕೊಳ್ಬೇಕಾಗತ್ತೆ. ಅದೇ ರೀತಿ ರಸಗೊಬ್ಬರ ಉಪ ಉಪಯೋಗಿಸ್ಬೇಕಾದ್ರೆ ಬೇವು ಮಿಶ್ರಿತ ಒಂದು ರಸಗೊಬ್ಬರವನ್ನು ಮಾಡಬೇಕಾಗತ್ತೆ, ಉಪಯೋಗಿಸ್ಕೊಳ್ಬೇಕಾಗತ್ತೆ. ಮತ್ತು ಪರ್ಸನಲ್ ಪ್ರೊಟೆಕ್ಟಿವ್ ಮೆಷರ್ಸ್ ಅಂತ ಹೇಳ್ತೀವಿ. ಅಂದರೆ ಮಲಗಬೇಕಾದ್ರೆ ಒಂದು ಈ ಸೊಳ್ಳೆ ಪರ್ದ, ಔಷಧಿ ಮಿಶ್ರಿತ ಸೊಳ್ಳೆ ಪರ್ದಗಳು, ಮೈತುಂಬ ಬಟ್ಟೆಗಳು ಹಾಕೊಳ್ಳೋದು, ನಂತರ ಸೊಳ್ಳೆ ನಿರೋಧಕ ಬತ್ತಿಗಳನ್ನ ಉಪಯೋಗಿಸ್ಕೋಬೇಕಾಗತ್ತೆ. ಮತ್ತು ಯಾರೇ ಈಗ ನಾವು ಹೇಳ್ದಾಗೆ ಈ ಟ್ರಾವೆಲರ್ಸ್ ಅಂತ ಹೇಳ್ತೀವಿ, ಪ್ರಯಾಣಿಕರು, ಎಂಡೆಮಿಕ್ ಎಲ್ಲಿ ಹೈ ರಿಸ್ಕ್ ಏರಿಯಾ ಅಥವಾ ಎಂಡೆಮಿಕ್ ಈ ಕಾಯಿಲೆ ಎಲ್ಲಿ ಆ ಜಾಗದಲ್ಲಿ ಜಾಸ್ತಿ ಇರ್ತದೆ, ಸಪೋಸ್ ಆ ಊರಿಗೆ ಅವ್ರು ಹೋಗಬೇಕು ಅಂತ ಅಂತಂದರೆ ಈ ವ್ಯಾಕ್ಸಿನೇಷನ್ ಪಡ್ಕೊಂಡೇ ಹೋಗಬೇಕಾಗತ್ತೆ. ಅಲ್ಲಿಗೆ ಒಂದು ತಿಂಗಳು ಹದಿನೈದು ದಿನ, ಎರಡು ವಾರ, ನಾಲ್ಕು ವಾರ ಅಥವಾ ಹೆಚ್ಚಿಗೆ ದಿನ ಇರ್ತೀವಿ ಅಂತಂದರೆ ಒಂದು ವ್ಯಾಕ್ಸಿನೇಷನ್ ಮಾತ್ರ ನಮ್ಮನ್ನ ರಕ್ಷಣೆ ಮಾಡೋಕ್ಕೆ ಸಾಧ್ಯತೆ ಇರ್ತದೆ. ಹೌದಾ. ಮತ್ತು ಪ್ರತಿ ಸ ವರ್ಷ ಏನಾಗುತ್ತೆ, ಈ ಸರಾಸರಿ ಮೂವತ್ತೈದು ಸಾವಿರ ಪ್ರಕರಣಗಳು ನಮ್ಮಲ್ಲಿ ವರದಿ ಆಗ್ತಾ ಇದೆ. ಇದರಲ್ಲಿ ಆಗಲೇ ಹೇಳಿದಾಗೆ ಒಂದು ಸುಮಾರು ಒಂದು ಒನ್ ಥರ್ಡ್ ಆಫ್ the ಕೇಸಸ್ಸಲ್ಲಿ death ಆಗೋ ಸಾಧ್ಯತೆ ಇರೋದ್ರಿಂದ ಮುನ್ನೆಚ್ಚರಿಕೆ, ಈ ಎಲ್ಲ ಮುನ್ನೆಚ್ಚರಿಕೆಗಳನ್ನ ನಾವು ಅನುಸರಿಸಬೇಕಾಗತ್ತೆ. ಅದೇ ರೀತಿ ಸಾರ್ವಜನಿಕರು ಸಹ ನಾವು ಈಗೇನೇ ಹೇಳಿದ್ವಿ, ಕ ರಕ್ಷಣೆ ಕಾರ್ಯಕ್ರಮಗಳಿರ್ಬೋದು, ಇದಾಗಿರ್ಬೋದು, ಯಾವುದೇ ಒಂದನ್ನು ನಿಯಂತ್ರಣ ಕಾರ್ಯಕ್ರಮಗಳನ್ನ ಎಲ್ಲ ಸಾರ್ವಜನಿಕರು ಸಹಕಾರ ನೀಡಿದ ಪಕ್ಷದಲ್ಲಿ ನಾವು ಖಂಡಿತವಾಗಿ ಇದನ್ನು ತಡೆಗಟ್ಟುವ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ Janadhwani ಕೇಳುಗರಿಗೆ ಒಳ್ಳೆ ಸಲಹೆಯನ್ನು ನೀಡಿದ್ರಿ ಸರ್, ಭಾಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೆದುಳು ಜ್ವರದ ಲಕ್ಷಣಗಳು, ಹರಡುವ ಕ್ರಮ ಮತ್ತು ಅದನ್ನು ನಿಯಂತ್ರಿಸುವ ಕ್ರಮ ಹೇಗೆ ಅನ್ನೋದು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು ಎಲ್ಲರಿಗೂ ನನ್ನ ಧನ್ಯವಾದ.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಮೆದುಳು ಜ್ವರದ ಕುರಿತು ಮಾತನಾಡಿದವರು ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.